Hello friends, welcome back to our channel SIRISAMMU. ಇಂದು ನವರಾತ್ರಿಯ ಆರನೇ ದಿನ. ಈ ದಿನ ನಾವು ಪಾರ್ವತಿ ಮಾತೆಯನ್ನ ಕಾತ್ಯಾಯಿನಿ ಸ್ವರೂಪದಲ್ಲಿ ಪೂಜಿಸ್ತೇವೆ. ಈ ಕಾತ್ಯಾಯಿನಿ ಸ್ವರೂಪದ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ದೇವಿ ದುರ್ಗೆಯ ಪರಮಭಕ್ತರಾದಂತಹ ಕಾತ್ಯಾಯನ್ ದಂಪತಿಗಳಿಗೆ ಮಕ್ಕಳಿರುವುದಿಲ್ಲ. ಮಕ್ಕಳ ಭಾಗ್ಯ ಇಲ್ಲದಂತಹ ಕಾತ್ಯಾಯನ್ ದಂಪತಿಗಳು ಪಾರ್ವತಿ ದೇವಿಯಂತಹ ಮಗಳನ್ನ ಪಡೆಯುವ ಹೆಬ್ಬಯಕೆಯಿಂದ ತಪಸ್ಸೊಂದನ್ನು ಆಚರಿಸ್ತಾರೆ. ಈ ತಪಸ್ಸಿಗೆ ಒಲಿದಂತಹ ದುರ್ಗೆಯು ಕಾತ್ಯಾಯನ್ ದಂಪತಿಗಳಿಗೆ ಮಗಳಾಗಿ ಜನಿಸ್ತಾಳೆ. ಹಾಗಾಗಿಯೇ ದುರ್ಗಾ ಮಾತೆಗೆ ಕಾತ್ಯಾಯಿನಿ ಎಂಬ ಹೆಸರು ಬರುತ್ತೆ. ಈ ಕಾತ್ಯಾಯಿನಿಯ ದೇವಿಯ ಅವತಾರದ ಉದ್ದೇಶ ಮಹಿಷಾಸುರನನ್ನ ಸಂಹಾರ ಮಾಡೋದಾಗಿರುತ್ತೆ. ಧಾರ್ಮಿಕ ಪುರಾಣಗಳ ಪ್ರಕಾರ ಕಾತ್ಯಾಯಿನಿಯು ದೇವತೆಗಳ ಶಕ್ತಿ ಸಂಯೋಜನೆಯಿಂದ ಪ್ರಕಟಳಾದವಳು. ಸಾವಿರಾರು ಸೂರ್ಯರು, ಮೂರು ಕಣ್ಣುಗಳು, ಕಪ್ಪು ಕೂದಲು ಮತ್ತು ಬಹು ಕೈಗಳ ಶಕ್ತಿಯೊಂದಿಗೆ ಕಾತ್ಯಾಯಿನಿ ದೇವಿಯು ಮಹಿಷಾಸುರನೆಂಬ ರಾಕ್ಷಸನನ್ನ ವಧಿಸಲು ಭೂಮಿಗೆ ಇಳಿದಳು. ಮಹಿಷಾಸುರನೆಂಬ ರಾಕ್ಷಸನು ತನ್ನ ಅಸಾಧ್ಯ ಸಾಮರ್ಥ್ಯವನ್ನ ಕೆಟ್ಟ ಕೆಲಸಗಳಿಗಾಗಿ ಬಳಸುತ್ತಿದ್ದ. ಶಕ್ತಿಯುತ ಅರ್ಧ ಮಾನವ ಮತ್ತು ಅರ್ಧ ಎಮ್ಮೆ ಆಕಾರದಲ್ಲಿ ಇದ್ದಂತಹ ಈತ ತುಂಬಾ ಕ್ರೂರಿಯಾಗಿ ಕ್ರೂರಿತನ ಮೆರೆಯುತ್ತಿದ್ದ. ಇವನ ಈ ಅಟ್ಟಹಾಸವನ್ನ ಅಡಗಿಸಲೆಂದೇ ದೇವತೆಗಳೆಲ್ಲ ಒಗ್ಗೂಡಿ ತಮ್ಮ ಶಕ್ತಿಯನ್ನ ಒಗ್ಗೂಡಿಸಿ ಕಾತ್ಯಾಯಿನಿ ಮಾತೆಯ ಮೂಲಕ ಕೆಟ್ಟದುದರ ಮೇಲೆ ಒಳ್ಳೆಯದರ ವಿಜಯ ಎಂದು ಮಹಿಷಾಸುರನನ್ನ ಮರ್ದಿಸುವಲ್ಲಿ ಯಶಸ್ವಿಯಾಗ್ತಾರೆ. ಮಹಿಷಾಸುರನನ್ನ ಮರ್ದಿಸಿದಂತಹ ಕಾತ್ಯಾಯಿನಿ ದೇವಿಗೆ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಕೂಡ ಬರುತ್ತೆ. ಈ ದಿನ ನವರಾತ್ರಿಯ ಆರನೇ ದಿನ ತಾಯಿ ಪಾರ್ವತಿ ದೇವಿಯನ್ನ ಕಾತ್ಯಾಯಿನಿ ಸ್ವರೂಪದಲ್ಲಿ ಆಕೆಗೆ ಇಷ್ಟವಾದಂತಹ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜಿಸೋದು ವಾಡಿಕೆ. ಇದು ಈ ದಿನದ ಬಗೆಗಿನ ಕೊಂಚ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.